ತನಯಪ್ಪ ತಕ್ಕತೈ ಹುಡುಗಿ ಎಂದ ಬರ್ಸತಾನ ಮೈ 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 ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಎಲ್ಲ ಕಿದ್ದ ಕುಣಿತಾನಯಪ್ಪ ತಕ್ಕತೈ ಹುಡುಗಿ ಎಂದ ಬರ್ಸತಾನ ಮೈ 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 ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಪೋಸ್ ಕೊಟ್ಟ ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಹೌದಾ?
ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಶಿರೋಳ ಹುಡುಗಿ, ನಮ್ಮ ಶಿರೋಳ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಶಿರೋಳ ಹುಡುಗಿ ದಾರಗೊಂದ ದಾರ ಕಟ್ಟಾಳು.
ಚರ್ಚ ಹೋಲೆ ಓ
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಹೌದಾ?
ನಮ್ಮ ಶಿರೋಳ ಹುಡುಗಿ, ನಮ್ಮ ಶಿರೋಳ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಹುಲ್ಯಾಳ ಜಾತ್ರ್ಯಾಗ ನಿನ್ನ ನೆನಪ ಬರತೈತಿ, ಹುಲ್ಯಾಳ ಜಾತ್ರ್ಯಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಜಟೆ ಜಟೆ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಜಟೆ ಜಟೆ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಕೆಳ ಪಡ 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 ಪಡ.
ಎಲ್ಲಿ? ಹೌದಾ?
ಕಾಲೇಜ ಹುಡುಗ್ಯಾರ ಪಿಕಿ ಪಿಕಿ ನೋಡ್ತಾರ, ಹುಳದಾಗ ಕೈತಿ ದಡ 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 ದಡ.
ಹೌದಾ?
ಶಿರೋಳ ಹುಡುಗ್ಯಾರ ಪಿಕಿ ಪಿಕಿ ನೋಡ್ತಾರ, ಮನದಾಗ ಕೈತಿ ದಡ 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 ದಡ.
ಓ ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡಾವ ಅದು ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡಾವ ಅದು ಹೆಂಗ ಬಲದೂರ. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा बिना रखा रखा है.
ಹತ್ತೈತಿ ತಂಡಿ ಬಿಸನಿನ ಗುಂಡಿ, ಬಾಯಾಗ ಇಡಲೇನ ಉಂಡಿ, ಎಷ್ಟರೇ ಐತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಸನಿನ ಗುಂಡಿ, ಬಾಯಾಗ ಇಡತೇನ ಉಂಡಿ, ಎಷ್ಟರೇ ಐತಿ ನಿನ್ನ ತಿಂಡಿ.
ನಾನ್ ನಾನ್ ತಿಂಡಿ ನೋಡಕಂದಿದ್ದೆ, ನೀ ಬಂದಗಪ್ಪನ
ಹಾಗೆ ಹೋಗ್ಲಿ ಈಗ.
ನನ್ನ ಕೈಯಾಗ ಸಿಕ್ಕಿಯಪ್ಪ ಹೋದ್ರಿ ನೀ.
ಎಟ್ ಅದಟ್ ಮಾಡಬೇಕಲ್ಲ, ಬಿಡಾಕೊಂಡ್ ಬರಂಗ ಇಲ್ಲ.
ನೀ ನೋಡ್ತೀಯ?
ನೀವು ದಿನಕ್ಕೊಂದು ಊರ್ಗೋರು, ನಾವು ವರ್ಷಕ್ಕೊಮ್ಮೆ ಮಾಡೋರು, ಏನ್ ಮಾಡಾಕ ಬರಂಗಿಲ್ಲ. ಆಗಂಗ ಆಕತಿ, ಹೋಗಂಗ ಹೋಕತಿ.
ಹೋದಂಗ ಹೋಗತಿ, ಹೋದಂಗ ಹೋಗತಿ.
ಹೋಗಬೇಕಲ್ಲ, ಏನ್ ಮಾಡಾಕ ಬರಂಗಿಲ್ಲ ಮತ್ತ.
ಸತರ ಸಾಯಿ ನಿಯತಿಲ್ದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ಸತರ ಸಾಯಿ ನಿಯತಿಲ್ದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ನಾ ಪ್ರೀತಿಯಾಗಿಲ್ಲ ಮರಳ ನೀ ಮಾಡ ಬೇಡ ಹೊರಳ. ನಾ ಪ್ರೀತಿಯಾಗಿಲ್ಲ ಮರಳ ನೀ ಮಾಡ ಬೇಡ ಹೊರಳ. ಪ್ರೀತಿ ಮಾಡಿ ಕೈಯ ಕೊಟ್ಟೆ ಎಲ್ಲಿ ನೀ ಓದಿ. ಸತರ ಸಾಯಿ ನಿಯತಿಲ್ದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ಸತರ ಸಾಯಿ ನಿಯತಿಲ್ದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ.
ನ- ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಗ.
ರೇ ರೇ ರೇ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹೌದಾ? ಆ
ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಸುಡತಿದ್ದ. ಲವರ್ಸ ತಾನಂತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ದ. ಲವರ್ಸ ತಾನಂತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ದ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ದ ಚಿಪ್ಪಾಡ್ಯಾಗ ಸುಡತಿದ್ದ. ಲವರ್ಸ ತಾನಂತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ದ. ಲವರ್ಸ ತಾನಂತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ದ.
ಚೌ ಚೌ ಅಣತೈತಿ ಗಿಡ್ಡನ ಗೊಂಬಿ ಸಿಕ್ಕರೆ ಕೈಯಾಗ.
ಹೌದಾ?
ಚೌ ಚೌ ಅಣತೈತಿ ಗಿಡ್ಡನ ಗೊಂಬಿ ಸಿಕ್ಕರೆ ಕೈಯಾಗ. ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರವಲ್ತು ನನ್ನ ತೆಕ್ಕ್ಯಾಗ. ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರವಲ್ತು ನನ್ನ ತೆಕ್ಕ್ಯಾಗ. ಹುಡುಗಿ ಚಿರೋಳ ಕ್ರಾಸ್ನ್ಯಾಗ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಓಯ್ ಓಯ್ ಓಯ್, ನಮಗೂ ಸ್ವಲ್ಪ ಆರ ಅವಸರ ಐತಿ, ದಾರಿ ಬಿಡ್ತೇನ?
ಬರ್ರಿ ಮೇಡಮ್ ಅವ್ರ, ನೀವು ಅವಸರ್ಲಿ ಬರೋದು ನೋಡಿ ನಿಮಗೆ ಹಿಂದ ದಾರಿ ಬಿಟ್ಟು ನಾವು ಮುಂದ ಸರದ ನಿಂತೀವ.
ದೋಸ್ತ, ನನಗೆ ಹಿಂದಾದ ಒಟ್ಟ ರೂಢ ಇಲ್ಲ. ಏನಾದ್ರು ಏ ಇಲ್ಲಪ್ಪ, ಮುಂದ ಮುಂದಾದ ಅಭ್ಯಾಸ ಮಾತ್ರ ಐತ್ ನನಗ.
ಹಂಗಾತ್ರ್ಯಾ ಬರಬರಿ ಆತಾಡ್ರಿ. ನಮ್ಮಿಬ್ಬರದು ಸರ್ಕಲ ಒಂದ ಆತ್ ನೋಡಿ. ನಮಗೂ ನಿಮ್ಮಂತ ಹುಡುಗಿಯರಿಗೆ ಇದ್ರ ಹೋಗಿ ಅಭ್ಯಾಸ, ಹಿಂದ್ ಹೋಗಿ ಅಭ್ಯಾಸನ ಇಲ್ಲ. ಇರ್ಲಿ ಅಂತೇಳಿ ಹಿಂದ ದಾರಿ ಬಿಟ್ಟು ನಿಂತೀನಿ.
ಆ
ಆಯ್ಲಾರ್ಕ ನೀನು ಇಲ್ಲೇ ನಿಂತಿ.
ಆ
ಇರ್ಲಿ ಇರ್ಲಿ, ಇಷ್ಟು ಕಡಿಕಿಲಿ ಮಾತಾಡ್ಬೇಕಾದ್ರ ನಮ್ಮ ಮೂರಾನ್ ಕಾರ್ಗಿಲ್ ಮಗಳ ನೀ.
ನಿನ್ ಹತ್ರ ಪೆನ್ ಐತಿಲ್ಲ? ಪೆನ್ ಇದ್ರ ಪಟ್ನ ಹಾಳಿ ತೆಗೆದು ಬರ್ಕೋ, ಹೇಳ್ತೇನೆ ಚಂದಂಗೆ.
ಚಾಲು ಮಾಡ್ತಾನ ಈಗ ಸಹ ಹೇಳ.
ಪೆನ್ನ
ಆಗೈತಿ ಈಗ ಮಸಿ.
ನಿಮ್ ನಿಮ್ ಸಾಮಾನ್ ನಿಮ್ ತಿಕ್ಕಿಟ್ಕೋರಿ, ಮಂದಿ ಕೈಗೆ ಯಾಕೆ ಕೊಡ್ತೀರಿ?
ಎಲ್ಲ ಅದಾವ್ರಿ, ಎಲ್ಲ ತೋರ್ಸು ಜಾಗದಾಗ ಅಟ್ಟ ತೋರ್ಸಾಕ್ ಬರ್ತೈತಿ.
ಆ ಪೆನ್ನು ಮರಯ್ಯ, ನೀ ಏನ್ ತಿಳ್ಕೊಂಡಿ? ಬರ್ಕೋ ಪಟ್ನ.
ಹೇಳ.
ಹುಬ್ಬಳ್ಳಿಯಾಗ ಹುಲಿ ಆಗಿ, ಮಂಗಳೂರಾಗಿ ಇಲಿ ಆಗಿ, ಹಿಂಗ್ರಾಗ ನರಿ ಆಗಿ, ಸುರ್ಪುರದಾಗ ಸಾವ್ಕಾರ ಅನಸ್ಕೊಂಡ ಈ ಊರಾಗ ಅದಾನಲ್ಲ ವೀರೇಗೌಡ್ರು, ಅವ್ರ ಕೈಯಾಗ ಕಾರ್ಕುನ್ಕಿ ಕೆಲಸ ಮಾಡಿ ಚತುರ ಅನಸ್ಕೊಂಡ ಸೀತಾಪತಿ ಮಗಳು ರತ್ನ ಅಂತಾರ.
ಸುಳ್ಳ ಹೇಳ್ತೀನಿ. ಬರಬರಿ. ಹೌದು ಹೌದು. Wow, very very beautiful name.
Wow
ನೀನ್ ಶ್ರೀರತ್ನಾನೋ ಇಲ್ಲ ಪುರುಷ ರತ್ನಾನೋ ಇಲ್ಲ ಈ ದೊಂಬಿ ಭವಿಷ್ಯದ ಫ್ಲವರ್ ರತ್ನಾನೋ?
ವಾವ್ ವಾವ್ ರತ್ನ ಅನ್ನೋ ಹೆಸರು ಎದಕ್ ಜೋಡಿಸಿದ್ರು ಚಂದ ಅಂದಂಗ ನಿಂದು ಹೇಳಲಿಲ್ಲ ಹೆಸರು.
ನಂದು ಹೇಳ್ತಾನ, ಅವಸರ ಮಾಡಬೇಡ, ಹೇಳ್ಬೇಕತ್ತ ಇಲ್ಲಿ ಬಂದಾನೆ ಕೇಳು ಹೇಳ್ತಾನ. ನನ್ನ ಹೆಸರು ಕೇಳ್ತೀಯ ಚಿನ್ನ? ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವು ರಾಮನು ಅಲ್ಲ ಅಲ್ಲ. ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘುರಾಮನು ಮೊದಲ ಅಲ್ಲ.
ಓ
ಮೈಸೂರಲ್ಲಿ ಮೆರೆದಾಡಿ ವರುಣಾದಲ್ಲಿ ಕಾದಾಡಿ ಈ ಹುಲ್ಯಾಳನ ಮಲ್ಲಂಗುಡಿ ರಂಗ ಮಂದಿರದಾಗ ಗೆದ್ದು ಬಂದು ನನಗ ಕಲಿಯುಗದ ರಾಮ ಶ್ರೀರಾಮ ಅಂತಾರ.
ಅಂತೂ ನಮ್ಮ ಅಪ್ಪನ ಮೀರ್ಸಿ ಬಿಟ್ಟೆ ಅಂದಂಗ ಆಯ್ತು.
ನಿಮ್ಮ ಅಪ್ಪನ ಮೀರ್ಸೋದನ್ನಾಕೇನ? ನೀ ನನ್ನ ಕೈ ಹಿಡಿದು ಸಾಥ್ ಕೊಟ್ಟೆ ಅಂದ್ರೆ ನಿಮ್ಮ ಅಪ್ಪನ ಮಲ್ಲಂಗುಡಿ ಶಿಖರ ಏರ್ಸಾಕ್ ಚಾಲೂನ ಈಗ.
ಓಯ್, ಅಂತೂ ತಂಡ ಹತ್ತಿ ಒಮ್ಮೆ ಚಾಟಿಗೆ ಬಂದೆಲ್ಲೋ ರಾಜ.
ಏ ಹುಡುಗಿ, ನನ್ನ ಮಾತ ಯಾವಾಗಿದ್ರು ಮೈಸೂರು ಪಾಕ. ನೀ ಸದಾ ಹ್ಞೂ ಅಂದೆ ಅಂದ್ರೆ ನಾ ಇಬ್ರು ಲೈಲಾ ಮಜ್ನು ಆಗಿ ಹಾರ್ಕೋತ ಇಲ್ಲೇ ಹೋಗಿ ಬಿಡುನು.
ಅಂತೂ ಲವ್ ಮಾಡಕ್ ಶುರು ಮಾಡಿ ಬಿಟ್ಟಿ ನನ್ನ ಭೂಪ.
ಹೌದಾ ಹುಡುಗಿ, ಸುಳ್ಳು ಹೆಂಗ ಹೆಂಗ್ ಬಿಡಾಕ್ ಬರ್ತೈತಿ? ಇದಕ್ ನೀ ಹ್ಞೂ ಅಂದೆ ಅಂದ್ರ ಸದ್ದ ನಿನ್ನ ಕೊರಳಿಗೆ ಬಂಗಾರದ ಆಗಿನ ಹಾಕಿ, ನಿನ್ನ ಮೂಗಿಗೆ ಬಂಗಾರ ನತ್ತಿಟ್ಟ, ಈ ನಿನ್ನ ಕೆಂಪಾದ ಕೆನ್ನೆಗೊಂದು ಮುತ್ತು ಕೊಟ್ಟ ನಿನ್ನ ಸತಿ ಅಂತೇಳಿ ಸ್ವೀಕಾರ ಮಾಡ್ತಾನ.
ಅಬ್ಬಾ, ಆ
ಅದಕ್ಕೆ ನೀ ಹ್ಞೂ ಅಂದ್ರ ಅಷ್ಟ ಮತ್ತ.
ಮಾತ್ನಲ್ಲಿ ಹಾಕಿದಿ ಮೋಡಿ ಬಂಗಾರ ತೋರಿಸುವ ಜೋಡಿ. ಹಂಗಾದ್ರ ಇದ ಹುರುಪ್ನಾಗ ರಾಮ ಉಗಿಬಾರ್ದಕ್ಕೆ ಒಂಬತ್ತು ಹೊಡಿ ಚಾಡುಸ ಕಟಿ ಕಟಿ.
ಹೋಗದ ಬೇಡ, ಮತ್ತೆ ತಡ ಚಾಲನ ಮಾಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹುಲ್ಯಾಳ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ.
ಹೌದು, ಕಟಿ ಕಟಿ.
ಸೊಡ್ಡಡಿ ನೋಡುನು, ಸೊಡ್ಡಡಿ ನೋಡುನು.
ಬ್ಯಾಡ್ದಪ್ಪ,
ನಾ ಬಡ್ಕೊಂಡು ನಡೀತೈತಿ, ನೀ ಬಡ್ಕೋಬೇಡ.
ನಡ್ದೈತಿ. ನಾ ಬಡಿ ಜಾದ ಬಡಿಯೈತು, ಹೇಳಸ್ಕೊಂಗ ಇಲ್ಲ.
ಎದಕಾರ ಬಡ್ಕೊಂಡಿ.
ಹೋಗ.
ಎಬಸ ಎಬಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹುಲ್ಲಾಳ ಹನುಮಪ್ಪನಂಗಾರ ಮುಟ್ಟು ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದೆ ನಾನು ನಿನ್ನ ಕಂಡಂತ. ಮದುವೆಗೆ ಹೊಂಟಿದೆ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಶಿರೋಳ ಹೂವ ನಂಗ ಕೊಟ್ಟಲ್ಲ ಮನ ಕಂಡಗಾವ. ಹೌದಲ್ಲ ಶಿರೋಳ ಹೂವ ನಂಗ ಕೊಟ್ಟಲ್ಲ ಮನ ಕಂಡಗಾವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹುಲ್ಲಾಳ ಹನುಮಪ್ಪನಂಗಾರ ಮುಟ್ಟುತ್ತ ನಿನ್ನ ಬಿಡುವುದಿಲ್ಲ.
ಏಯ್!
ಗಡಿಚಿನ ಮಲಗಿ ಗೋಕಾಕ ಪಾಲ್ಸ ತಿರುಗಿದೆ ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವಿ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದ್ನೆಲ್ಲ ಅಂಗತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟಾಗ ಏನು ತಕವಲ್ ಕಣಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನು ನಡೆದಿಲ್ಲ. ಹುಲ್ಲಾಳ ಹನುಮಪ್ಪನಂಗಾರ ಮುಟ್ಟುತ್ತ ನಿನ್ನ ಬಿಡುವುದಿಲ್ಲ. ಲಾ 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 ಲಾ. ಲಾ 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 ಲಾ.
ಓ ಒನ್ಸ್ ಮೋರ್ ಒನ್ಸ್ ಮೋರ್ ಚಟಾಪಟ ಪಟಾಪಟ. ಏನ್ ಡ್ಯಾನ್ಸು ದನ ಇದ, ಎತ್ತ ಕಾಲ ಏನ್ ಡ್ಯಾನ್ಸ. ಅಯ್ಯೋ ಯಪ್ಪ, ನೋಡಕ್ ಆಗವಲ್ ತನಗ ಹಿಂದ್ ನಿಂತ್ಕೊಂಡಿಲ್ಲ.
ಬಾಪ ಬಾಪ ಮೋಡ್ಕ ಮೆಂಬರ್ ಬರುದು ಬಂದದಿ, ನಮ್ಮಿಬ್ಬರಿಗೆ ಆಶೀರ್ವಾದ ಮಾಡ.
ತೆಗಿತನಗಪ್ಪ. ಏನಂತ ಆಶೀರ್ವಾದ ಮಾಡುದು? ನಂದು ಹೊಟ್ಟಿ ಉರ್ಸಾಕತ್ತ ಹುಟ್ಟಿ ಕಾಣ್ತೈತ್ ನೀ.
ನೀನು ಹೊಟ್ಟೆ ನಾ ಕುರ್ಸ್ಲಿ, ಇಕ್ಕಿ ಕೂಡ ನಾ ಡ್ಯಾನ್ಸ್ ಮಾಡಿ ಕುಣಿದ್ರೆ ನಿನಗೆ ಯಾಕೆ ತ್ರಾಸ?
ಅಲ್ಲೋ, ನನ್ನ ಕಪಾಟ ಐತಿ ಇದು, ಅದ್ರಾಗ ಬಂದು ನೀ ಅರಿಬಿ ಇಡಾಕತ್ತಿಲ್ಲ, ಮತ್ತ ಉರಿಲಾರ್ದ ಏನ?
ಏ ಮಗನ, ಒಂದ್ ಕಪಾಟದಾಗ ಒಬ್ಬರಿಗೆ ಅವಕಾಶ ಐತಿ, ಅದು ಗೊತ್ತೈತಿಲ್ಲ ನಿನಗ? ನಿನಕಿ ಮೊದಲು ಈ ಕಪಾಟದಾಗ ಅರಿಬಿ ಇಟ್ಟು ಇಸ್ತ್ರಿ ಮಾಡಿ ಮಣ್ಕೊಂಜಾತ ಮಗನ. ಮಗನ ಈಗ ಬಂದ ನನ್ನ ಕಪಾಟ ಐತಿ, ಸುಮ್ಮನೆ ಬಿಡ್ತಾನ ನೀನ?
ಇಸ್ ಇಸ್ತ್ರಿ ಮಾಡ ಓಕೆ, ಅದ್ರ ಅದ್ರ ಒಳಗ ಮಕ್ಕೋದ್ ಯಾಕ? ಇಸ್ತ್ರಿ ಮಾಡ ಮಾಡುವ ಲೆಕ್ಕ ಮಾಡಿ ಮಾಡ್ಲಿ ಅದು ಮುಂದಿನ ಮುಂದ.
ನಿದ್ದೆ
ಆದ್ರ ಇದು ನಂದೈತು ಗುಲಾಬಿ ಹೂವ. ರತ್ನ, ಏನಿದು ಮೋಸ?
ನಾ ಏನ್ ಮಾಡಿಲ್ಲ ನಿನಗೆ ಮೋಸ, ನೀ ಯಾಕೆ ಆಗ್ತೀವಿ ಇಟ್ಟು ರೋಷ?
ಏ ಟಿಸಿನಿ,
ಏ ಕಿಂಚಿತ್ನ ಸುಮ್ಕೊಂಡ.
ಅಲ್ಲ, ನನಗ ಆಕತೈತಿ ಈಗ ಬೀತಿ, ಸ್ವಲ್ಪ ಇತ್ಲಾಕ್ ತಿರುಗಿಸ್ ನಿನ್ನ ಮೋತಿ. ಅಲ್ಲ ರತ್ನ, ನೋಡಾಕ ಅಲ್ಲ ಪ್ರೀತಿ ಮಾಡೋದು ಮಾಡ್ತಿ, ಅದು ಹೋಗಿ ಇಂಥ ಕರಿ ಮೋತಿ ಅವ್ನ್ ಮಾಡೋದ ಪ್ರೀತಿ?
ಏನು
ಆ ನಮ್ಮತ್ತ ತಿಂಡಿ ಪೀಸ್ಗಳು ಕಾಣುದಿಲ್ಲ ನಿಮಗ?
ಯಾ ಯಾಕ್ಲೇ ಮೆಂಬರ್, ನಾ ಅಕ್ಕಿ ಕೂಡ ಕುಡ್ದ ನಿನಗೆ ಅಟ್ಟು ಬಿಡ್ದಂಗ ಆಗತ್ತ ನನ್ನ ಮಗನ.
ಪಾಪ ಎಲ್ಕೇನ್ ಜಂಗ್ ಹತ್ತೈತ್ಯಾ?
ಇರ್ಲಿ ಇರ್ಲಿ, ಈಗ ಬರೋದು ಬಂದದಿ, ಸುಮ್ ಮಠ ಜಾಗ ಖಾಲಿ ಮಾಡ.
ಏನಿದೆ?
ಏ ಏನಿದು, ಏನ್ ಪೂರ ನಾಟಕ ನಾಟಕ
ಯಾಕಿಬ್ರು ಒಂದ್ ಸವನ ಒದಲಾಡ್ಕೊಳಕತ್ತೀರಿ? ನೀವಿಬ್ರು ನನಗ್ ಫ್ರೆಂಡ್ಸ್ ಇದ್ದಂಗ, ಯಾಕಿಬ್ರು ಚೀರಾಡಿ ಹಾರಾಡಕ್ ಹೋಗಾಕತ್ತಿರೋ?
ಸುಳ ಹೇಳ್ತಿ ಬಿಡ,
ಎಲ್ಲಾ ಧೂಳ ಹಿಡಿಸಿದ್ರಿ ಅವ್ರು ಲಾಸ್ಟಿಗೆ ಬಂದು ಫ್ರೆಂಡ್ಸ್ ಅಂದ್ರು. ಆದ್ರು ಏನ್ ಮಾಡಕ್ ಬರುದಿಲ್ಲ ತಾನು, ನೀವು ನೀವು ಫ್ರೆಂಡ್ಸ್ ಆಗುನು.
ಏನ್ ಮಾಡಾಕ ಬರಂಗಿಲ್ಲ. ನಾಳೆ ಬಸ್ ಹತ್ತದ ಕಾಲೇಜ್.
ಒಂದ್ ಅಕ್ಕ ಹೋಗಿ ಹಂಗ ಕಾಂತ ಫ್ರೆಂಡ್ಸ್ ಅಂದಾಳ ಒಗಿಲಿ.
ಬಾಯ್ ಏನಂದೆ? ಅಕ್ಕ ಅಂದೆ.
ಮತ್ ಫ್ರೆಂಡ್ಸ್ ಅಂದ್ರೆ ನಾವು ಬೆಸ್ಟ್ ಫ್ರೆಂಡ್ ಅತ್ ಸುಮ್ ಒಂದ್ ಸಿಸ್ಟರ್ ಅತ್ ಹೋಗದ್ನನ್ರಿ ಸಾಣ
ಅಕ್ಕ ಅಂದನಲ್ಲೋ ನನ್ನ ಕೊಂದ ಹೋಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಹೋಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅಕ್ಕ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅಕ್ಕ ಅಂದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಹೋಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಹೋಗದನಲ್ಲೋ. ಹೊಡಿ ಜಾಡ ಜಾಡ,
ಯಾವ ಊರಾಕಿ?
ಎದಕ್ ಬೇಕು ಬೇಕು
ಎಲ್ಲಿ ಮಾಡಿ ಮನಿ?
ಜಾಡಸಿ ಜಾಡ.
ಬಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ಹೌದಾ?
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಯಾರ್ ಜಡ್ಸ?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಇನ ಚಂದನ ರಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ ಚಂದನ ರಥವ ಕೂದಲ, ಇನ ಚಂದನ ರಥವ ಕೂದಲ. ಹೌದಾ ಹುರ್ಲಿ ಅಬಿಸ ಅಬಿಸ. ನಡ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಈ ಚೋರಿ. ಕೆಚ್ಚಿ ಕಟಗೊಂಡ ಹೆಜ್ಜೆ ಇಡತ ನೆಲ ಅನ್ನುವಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳಗಾರಿ. ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಆಕೈತಿ ಬಂಗಾರಿ ಹಂಗ ಮಾರಿ, ಆಕೈತಿ ಬಂಗಾರಿ ಹಂಗ ಮಾರಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದ ಇನ್ನ ಚಂದನ ರಥವ ಕೂದಲ, ಇನ್ನ ಚಂದನ ರಥವ ಕೂದಲ.
ಅಲ್ಲಿ ನೋಡಲ್ಲ, ನಮ್ಮ ಅಪ್ಪ ಈ ಕಡೆ ಬರತ್ತಾನ. ಮೂರು ಮಂದಿ ಹೋಗುನ್ ಬಾ, ಓಡ್ ಹೋಗುನ್ ಬಾರೋ. ನಮ್ಮ ಅಪ್ಪ ಈ ಕಡೆ ಬರಕತ್ತಾನ.
ಬರ್ಲಿ ಬರ್ಲಿ ಕಡೆ ಬರ್ಲಿ.
ನಡಿ ನಡಿ ನಡಿ.